ಅಂಗನವಾಡಿ ಮಕ್ಕಳ ಕುಡಿಯುವ ನೀರಿನ ಸಮಸ್ಯೆ ನೀಗಿಸಲು uttar kannada ಜಿಲ್ಲೆಯ ಶಿರಸಿಯ ಗಣೇಶ ನಗರದಲ್ಲಿ ಏಕಾಂಗಿಯಾಗಿ ಗೌರಿ ನಾಯ್ಕ ಎಂಬುವವರು ಬಾವಿ ತೋಡುತ್ತಿದ್ದು, ಇದೀಗ ಬಾವಿಯನ್ನು ತೋಡದಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತೊಮ್ಮೆ ತಕರಾರು ತೆಗೆದಿದ್ದು, ಬಾವಿಯನ್ನು ತೋಡದಂತೆ ಸೂಚನೆ ನೀಡಿ ಬಾವಿಯನ್ನು ಹಲಗೆಗಳಿಂದ ಮುಚ್ಚಿ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. ಈ ಹಿಂದೆ ಮಕ್ಕಳ ಸುರಕ್ಷತೆ ನೆಪದಲ್ಲಿ ಅನುಮತಿ ಪಡೆದರೂ ಸಹ ಬಾವಿ ತೋಡದಂತೆ ಸೂಚನೆ ನೀಡಿದ್ದರೂ ಗೌರಿ ನಾಯ್ಕ್ ಬಾವಿ ತೋಡುವುದನ್ನು ಮುಂದುವರೆಸಿದ್ದರು. ಜನರು ಸಹ ಬೆಂಬಲ ಸೂಚಿಸುವ ಜೊತೆಗೆ ಸ್ಥಳೀಯ ದಾನಿಯೊಬ್ಬರು ಅಂಗನವಾಡಿಗೆ ರಸ್ತೆ ಮಾಡಿಸಿಕೊಟ್ಟಿದ್ದು, ಮಕ್ಕಳ ಸುರಕ್ಷತೆಗಾಗಿ ಉಚಿತವಾಗಿ ತಮ್ಮ ಹಣದ ಮೂಲಕವೇ ಕಾಂಪೌಂಡ್ ಕಟ್ಟಲು ಮುಂದಾಗಿದ್ದರು. ಇನ್ನು ಮಾಧ್ಯಮದಲ್ಲಿ ವರದಿ ಬಿತ್ತರವಾಗುತ್ತಿದ್ದಂತೆ ಮುಖಭಂಗದಿಂದ ತಪ್ಪಿಸಿಕೊಳ್ಳಲು ಖುದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಆದರೆ ಇದೀಗ ಅವರ ಭೇಟಿ ಹಿನ್ನೆಲೆಯಲ್ಲಿ ಬಾವಿಯನ್ನು ತಾತ್ಕಾಲಿಕವಾಗಿ ಮುಚ್ಚುವಂತೆ ಆದೇಶ ಬಂದಿದ್ದು, ಇಂದು ಸಂಜೆ ಯಾರೂ ಇಲ್ಲದ ವೇಳೆ ಸಿಬ್ಬಂದಿಗಳೊಂದಿಗೆ ಸ್ಥಳಕ್ಕಾಗಮಿಸಿ sirsi ತಹಶೀಲ್ದಾರ್ ಶ್ರೀಧರ್ ಅವರು ಬಾವಿಗೆ ಹಲಗೆ ಹಾಕಿಸಿ ತಾತ್ಕಾಲಿಕವಾಗಿ ಮುಚ್ಚಿಸಿದ್ದಾರೆ. ಜನವರಿ 30ರಿಂದ ಗೌರಿಯವರು ಫೆಬ್ರವರಿ 18ರವರೆಗೂ 30 ಅಡಿಗೂ ಹೆಚ್ಚು ಆಳ ಏಕಾಂಗಿಯಾಗಿ ಬಾವಿ ತೋಡಿದ್ದಾರೆ. ಆದರೆ ಇದೀಗ ಅಧಿಕಾರಿಗಳ, ಜಿಲ್ಲಾ ಉಸ್ತುವಾರಿ ಸಚಿವರ ಪ್ರತಿಷ್ಠೆಯಿಂದ ಅವರ ಶ್ರಮ ವ್ಯರ್ಥವಾಗುವಂತಾಗಿದೆ.
ನಿರ್ದೇಶನದ ಮೇರೆಗೆ ನಾವು ಮತ್ತು EO ಅವರು ಮತ್ತು CDPO ಇಲಾಖೆಯಿಂದ ಸೂಪರ್ವೈಸರ್ಸು, PDO ಅವರೆಲ್ಲ ಬಂದಿದ್ದೀವಿ. ತಾತ್ಕಾಲಿಕವಾಗಿ ಆ ಬಾವಿ ಕುರಿತಾದಂಥ ಕ್ರಮ ಅದನ್ನು ತಾತ್ಕಾಲಿಕವಾಗಿ ಹಾಕ್ಸಿದ್ದಿದೆ.
ಏನು ಮಾಡಿದ್ದೀರಾ ಸರ್? ಇಲ್ಲ, ಬಂದ್ ಮಾಡಿದ್ದೀರಾ?
ಸೊ ಬ್ಯಾರಿಕೇಡಿಂಗ್ ಮಾಡಿದ್ದೀವಿ. ಓಕೆ, thanks.
ಅಲ್ಲ, ಬಂದ್ ಮಾಡಿದ್ದೀರಾ? ಬಾವಿ ಬಂದ್ ಮಾಡಿದ್ದೀರಾ?
ಬಾವಿ ಬಂದ್ ಮಾಡಿಲ್ಲ, ಬಾವಿ ಓಪನ್ನೇ ಇದೆ, ಆದರೆ ಮೇಲೆ ಹಲಗೆ ಮುಚ್ಚಿದ್ದಿದೆ. ಸೊ ತಾತ್ಕಾಲಿಕವಾಗಿ ಅದನ್ನು ಬ್ಯಾರಿಕೇಡಿಂಗ್ ಮಾಡಿದ್ದೀವಿ. Thank you.
ತಾಲೂಕಿನ ಅಂಡಗಿಯಲ್ಲಿ ನಡೆದಿರುವುದು ಶ್ರೀ ದೇವರ ವಾರ್ಷಿಕೋತ್ಸವ, ಜಾತ್ರೆಯಲ್ಲ. ಕಾನೂನು ಬಾಹಿರ ಜೂಜಾಟಕ್ಕೆ ಅವಕಾಶ ನೀಡಲಾಗಿದೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟು ಉದ್ದೇಶಪೂರ್ವಕವಾಗಿ ಅಂಡಗಿ ಹೆಸರನ್ನು ಹಾಳು ಮಾಡಲು ಹೊರಟಿದ್ದಾರೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಮಾಂತೇಶ್ ನಾಯ್ಕ್ ಸ್ಪಷ್ಟಪಡಿಸಿದರು. ಅವರು ಸೋಮವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಂಡಗಿಯಲ್ಲಿ ಕಳೆದ 34 ವರ್ಷಗಳಿಂದ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಸಾಮಾಜಿಕ ನಾಟಕ ಪ್ರದರ್ಶನ ನಡೆಸಿಕೊಂಡು ಬರುತ್ತಿದ್ದೇವೆ. ಆದರೆ ದೇವರ ಕಾರ್ಯಕ್ರಮದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅವಕಾಶ ನೀಡಿಲ್ಲ. ಬಸವರಾಜ್ ನಂದಿಕೇಶ್ವರ್ ಮಠ ಸಾಮಾಜಿಕ ಜಾಲತಾಣಗಳಲ್ಲಿ ಜೂಜಾಟಕ್ಕೆ ಅವಕಾಶ ನೀಡಿದ್ದಾರೆ ಎಂದು ಸುಳ್ಳು ಸುದ್ದಿ ಹರಿಬಿಟ್ಟು ನಮ್ಮೂರಿನ ಹೆಸರನ್ನು ಹಾಳು ಮಾಡಲು ಹೊರಟಿದ್ದಾರೆ. ಅಂತಹ ಯಾವುದೇ ಚಟುವಟಿಕೆಗಳು ನಡೆದ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅಲ್ಲದೆ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ನೀಡುವುದಿಲ್ಲ ಎಂದು ಹೇಳಿದರು.
ನಿರಂತರವಾಗಿ ನಡೀತಾ ಬಂದಿದೆ ಮತ್ತು ಇಂಥ ಕಾರ್ಯಕ್ರಮಗಳಿಗೆ ನಾವು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ನಮ್ಮಲ್ಲಿ ಅವಕಾಶ ನೀಡಿಲ್ಲ ಇದುವರೆಗೂ.
ಹಾಗಾಗಿ ಅವರು ಅವ್ರ ಕ್ಷೇತ್ರದಲ್ಲಿ ಎಲ್ಲಾದರೂ ಆ ರೀತಿ ಆಗಿರೋದನ್ನ ತಂದು ನಮ್ಮ ಕ್ಷೇತ್ರ ಅಥವಾ ನಮ್ಮೂರಿನ ಹೆಸರನ್ನ ಅವ್ರು ಮಾಡಿದಂಥ ಯಾರು ಗೌರವಾನ್ವಿತ ಅವರು ಬಸವರಾಜ್ ಯಾರು ನಂದಿಕೇಶ್ವರ ಮಠ ಏನಿದ್ದಾರಲ್ಲ, ಅವರು ನಮ್ಮೂರ ಹೆಸರನ್ನ ಬಳಕೆ ಮಾಡಿರೋದ್ರಿಂದ ನಾವು ಇದಕ್ಕೆ ಸ್ಪಷ್ಟನೆ ಕೊಡ್ತಾ ಇದ್ದೀವಿ. ನಮ್ಮೂರಲ್ಲಿ ಆ ರೀತಿ ಇದು ಮಾರುತಿದೇವರ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆದಿದ್ದು, ಯಾವುದೇ ಜಾತ್ರೆ ನಡೆದಿಲ್ಲ. ಈ ಜಾತ್ರಾ ಕಾರ್ಯಕ್ರಮದಲ್ಲಿ ನಾವು ಯಾವುದೇ ರೀತಿಯ ಕಾನೂನು ಬಾಹಿರವಾಗಿ ನಡೆಸ್ತಕ್ಕಂಥ ಗುಡುಗುಡಿ ಆಗಲಿ ಮತ್ತೊಂದಾಗಲಿ ನಮ್ಮ ದೇವಸ್ಥಾನದ ವ್ಯಾಪ್ತಿ ಒಳಗೆ ನಡೆದಿಲ್ಲ. ನಮ್ಮ ಊರೊಳಗೆ ಈ ಕಾರ್ಯಕ್ರಮದಲ್ಲಿ ನಾವು ನಡೆಸಿಲ್ಲ ಅಂತೇಳಿ ನಾವು ಮಾಧ್ಯಮದ ಮೂಲಕ ಸ್ಪಷ್ಟನೆ ಕೊಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ರಾಜ್ಕುಮಾರ್ ಗೌಡ, ಊರಿನ ಪ್ರಮುಖರಾದ ಹರಿಯಪ್ಪ ನಾಯ್ಕ್, ಚಂದ್ರು ಗದ್ದೆಮನೆ, ದೇವರಾಜ್ ನಾಯ್ಕ್, ಪ್ರವೀಣ್ ಗೌಡ, ಸುದರ್ಶನ್ ನಾಯ್ಕ್, ಮಲ್ಲೇಶ್ ಗೌಡ ಮುಂತಾದವರು ಇದ್ದರು. ಅಂಕೋಲದಲ್ಲಿ ಜರುಗಿದ ಜಿಲ್ಲಾ ಮಟ್ಟದ ವಕೀಲರ ಕ್ರಿಕೆಟ್ ಪಂದ್ಯದಲ್ಲಿ ಶಿರಸಿ ವಕೀಲರ ತಂಡವು ವೈಯಕ್ತಿಕ 4 ಪ್ರಶಸ್ತಿಯೊಂದಿಗೆ ಕ್ರಿಕೆಟ್ ಚಾಂಪಿಯನ್ಸ್ ತಂಡವಾಗಿ ಹೊರಹೊಮ್ಮಿದೆ. ದಿವಂಗತ ಪಾಂಡು ಆರ್ ನಾಯ್ಕ್ ವಕೀಲರ ಸ್ಮರಣಾರ್ಥವಾಗಿ ಜಿಲ್ಲಾ ಮಟ್ಟದ ವಕೀಲರ ಕ್ರಿಕೆಟ್ ಪಂದ್ಯಾಟವನ್ನ ಫೆಬ್ರವರಿ 18 ರವಿವಾರದಂದು ಅಂಕೋಲದ ವಕೀಲ ಸಂಘವು ಜೈ ಹಿಂದ್ ಹೈಸ್ಕೂಲ್ ಕ್ರೀಡಾಂಗಣದಲ್ಲಿ ಸಂಘಟಿಸಿತ್ತು. ಜಿಲ್ಲಾದ್ಯಂತ 8 ವಕೀಲರ ತಂಡ ಭಾಗವಹಿಸಿದ್ದ ಪಂದ್ಯಾಟದಲ್ಲಿ ಶಿರಸಿ ವಕೀಲರ ತಂಡ ಹಾಗೂ ಅಂಕೋಲ ವಕೀಲ ತಂಡದೊಂದಿಗೆ ಅಂತಿಮ ಪಂದ್ಯಾಟ ಜರುಗಿದ್ದು ಶಿರಸಿ ವಕೀಲ ತಂಡವು ಜಯಶಾಲಿಯಾಯಿತು. ಜಿಲ್ಲಾ ನ್ಯಾಯಾಧೀಶರಾದ ವಿಜಯ್ ಕುಮಾರ್ ಅವರಿಂದ ಶಿರಸಿ ವಕೀಲ ತಂಡದ ನಾಯಕ ರವೀಂದ್ರ ನಾಯ್ಕ್ ಹಾಗೂ ತಂಡದ ಸದಸ್ಯರು ಚಾಂಪಿಯನ್ ಟ್ರೋಫಿ ಪಡೆದುಕೊಂಡರು. ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಸ್ಥಳೀಯ ನ್ಯಾಯಾಧೀಶರಾದ ಮನೋಹರ್ ಎಂ, ಪ್ರಶಾಂತ್ ಬಾದವಾಡಗಿ, ಅರ್ಪಿತಾ ಬೆಲ್ಲದ್, ವಕೀಲ ಸಂಘದ ಅಧ್ಯಕ್ಷ ವಿನೋದ್ ಶಾನ್ಬಾಗ್, ಉಮೇಶ್ ನಾಯ್ಕ್, ನಾಗಾನಂದ್ ಬಂಡ್, ಕಾರ್ಯದರ್ಶಿ ಲಕ್ಷ್ಮೀದಾಸ್ ನಾಯ್ಕ್, ಹಿರಿಯ ವಕೀಲ ಪ್ರದೀಪ್ ನಾಯ್ಕ್ ಉಪಸ್ಥಿತರಿದ್ದರು. ಸರ್ಕಾರದ ಶಕ್ತಿ ಯೋಜನೆಯಿಂದಾಗಿ uttar kannada ಜಿಲ್ಲೆಯ 8,000 ಆಟೋ ಚಾಲಕರು ಹಾಗೂ ರಾಜ್ಯದ 10 ಲಕ್ಷ ಆಟೋ ಚಾಲಕರು ಸಂಕಷ್ಟಕ್ಕೆ ಒಳಗಾಗಿದ್ದು, ಆಟೋ ರಿಕ್ಷಾ ಚಾಲಕರು ಅಸಂಘಟಿತ ಕಾರ್ಮಿಕ ವಲಯವಾಗಿದ್ದು, ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ನೀಡುವ ಸೌಲಭ್ಯವನ್ನು ಆಟೋ ಚಾಲಕರಿಗೆ ನೀಡಬೇಕು, ಆಟೋ ರಿಕ್ಷಾ ಕಲ್ಯಾಣ ಮಂಡಳಿ ಸ್ಥಾಪಿಸಬೇಕು ಹಾಗೂ ವಿವಿಧ ಬೇಡಿಕೆ ಈಡೇರಿಸುವಂತೆ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದರು.
ಮಾಡಬೇಕಾದ್ರೆ ವರ್ಷಕ್ಕೊಂದ್ಸಲ ಪಾಸಿಂಗ್ ಮಾಡಬೇಕಾದ್ರೆ ಸಾಲವನ್ನು ಮಾಡಬೇಕು ಅಥವಾ ಆತ್ಮೀಯರಲ್ಲಿ ಹಣವನ್ನು ಕೇಳುವಂಥದ್ದು ಅಥವಾ ಈ ಮೀಟರ್ ಬಡ್ಡಿಯಲ್ಲಿ ಸೇರ್ಪಡೆ ಮಾಡ್ತೇವೆ ಅನ್ನುವಂಥ ಮಾತನ್ನು ಕೂಡ ನೀಡಿದರು. ಆದರೆ ನಾವು ಈ ಬಜೆಟ್ವರೆಗೆ ನಾವು ನೋಡಾಯ್ತು, ನಾವು ಎಲ್ಲೂ ನಮಗೆ ಒಂದು ಈ ಬಜೆಟಲ್ಲಿ ನಮ್ಮನ್ನು ಸೇರ್ಪಡೆ ಸರ್ಕಾರ ನಮ್ಮ ಈ ಒಂದು ವಿಚಾರಕ್ಕೆ ಒಂದು ಕಟ್ಟಡ ಕಾರ್ಮಿಕರಿಗೆ ನೀಡುವ ಸವಲತ್ತು ನೀಡದಿದ್ರೆ ಮುಂದಿನ ದಿವಸದಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ನಾನು ಆ ಪಕ್ಷಗಳಿಗೆ ಲೋಕಸಭಾ ಸಭೆಯಲ್ಲಿ ಪ್ರತಿನಿಧಿಸುವ ಪಕ್ಷಗಳಿಗೆ ಅಥವಾ ಅವರಿಗೆ ಹೇಳೋದು, ಪ್ರಣಾಳಿಕೆಯಲ್ಲಿ ರಿಕ್ಷಾದವರಿಗೆ ವಿಶೇಷ ಸವಲತ್ತನ್ನು ನೀಡುವಂಥ ವಿಷಯವನ್ನು ಚುನಾವಣಾ ಪ್ರಣಾಳಿಕೆಯಲ್ಲಿ ಪ್ರಕಟ ಮಾಡಬೇಕು, ರಿಕ್ಷಾ ಚಾಲಕರಿಗೆ ವಿಶೇಷ ಸವಲತ್ತು ನೀಡಬೇಕು ಅಂತ ಈ ತಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.